Welcome back to my channel. ಸ್ನೇಹಿತರೆ, ವೈಕುಂಠ ಏಕಾದಶಿ ನಮಗೆ ಈ ಶನಿವಾರನೇ ಬಂದಿದೆ. ವೈಕುಂಠ ಏಕಾದಶಿ ದಿನ ಕೂಡ ಈ ಪರಿಹಾರನ ಮಾಡಿಕೊಳ್ಳುವಷ್ಟು ವಿಶೇಷವಾಗಿರೋದ್ರಿಂದ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಪರಿಹಾರನ ನಾವು ಹುಣ್ಣಿಮೆ, ಅಮಾವಾಸ್ಯೆ ಹಾಗೂ ಈ ರೀತಿ ವೈಕುಂಠ ಏಕಾದಶಿ ದಿನ ತಪ್ಪದೇ ಈ ಪರಿಹಾರನ ನೀವು ಮಾಡಿಕೊಂಡಿದ್ದೇ ಆದರೆ ತುಂಬ ಸುಲಭವಾಗಿ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವಂತಹ ಪರಿಹಾರ. ಇದನ್ನ ಏನು ಅಂದರೆ, ಒಂದು ಗ್ಲಾಸ್ ನೀರು ತಗೊಂಡು ಈ ಪರಿಹಾರನ ಮಾಡ್ಕೊಳ್ಳೋದು. ಆ ನೀರನ್ನ ನಾವು ಕುಡಿಯೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ನಮ್ಮ ಬಹುದಿನಗಳ ಕನಸು, ಕೋರಿಕೆ ಏನೇ ಇರಬಹುದು, ಇದೆಲ್ಲ ನಾವು ಕೇಳ್ಕೊಳ್ತಾ ಇರೋದು ಯೂನಿವರ್ಸಲ್ ಹತ್ರ. ಸ್ನೇಹಿತರೆ, ಯೂನಿವರ್ಸ್ಗೆ ನಾವು ಕನೆಕ್ಟ್ ಆಗೋದು ಅಂದರೆ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ತುಂಬ ಒಂದು ವಿಡಿಯೋಗಳಲ್ಲೂ ಕೂಡ ನಾನು ಹೇಳಿದ್ದೀನಿ, ನಾವು ಏಕಾಂತವಾಗಿ ಇರುವಾಗ ಏನೇ ಒಂದು ನಾವು ಯೋಚನೆ ಮಾಡೋದು ಯಾವ ಥರ ಇರುತ್ತೆ, ನಮ್ಮ ಥಾಟ್ಸ್ ಯಾವ ಥರ ಇರುತ್ತೆ, ನಮ್ಮ ಆಲೋಚನೆಗಳಲ್ಲಿ ನಾವು ಯಾವ ಒಂದು ಸಕಾರಾತ್ಮಕ ವಿಚಾರಗಳನ್ನ ತುಂಬಿಸ್ಕೊಂಡಿರ್ತೀವಿ, ಇಲ್ಲಾಂದರೆ ನಕಾರಾತ್ಮಕ ವಿಚಾರಗಳನ್ನ ಯಾವುದೇ ಆಗಿರಬಹುದು. ನಾವು ಏನನ್ನು ಜಾಸ್ತಿ ಯೋಚನೆ ಮಾಡ್ತೀವಿ, ಏನನ್ನು ಜಾಸ್ತಿ ಕೇಳ್ಕೊಳ್ತೀವಿ, ಅದು ಬ್ರೈನ್ಗೆ ಹೋಗಿ ತಲುಪುತ್ತೆ ಸ್ನೇಹಿತರೆ. ಯಾವಾಗಲೂ ಸಬ್ಕಾನ್ಷಿಯಸ್ ಮೈಂಡು ನಮ್ಮನ್ನು ಅಲರ್ಟ್ ಮಾಡ್ತಾನೇ ಇರುತ್ತೆ. ಅದಕ್ಕೂ ಮುಂಚೆ ಒಬ್ಬ ಬ್ರದರ್ದು ಕಮೆಂಟ್ ಓದೋಣ. ಮೇಡಮ್ ನಮಸ್ಕಾರ, ನೀವು ಹೇಳಿರುವ ಕೆಲವು ಮಂತ್ರಗಳನ್ನು ಪಠನೆ ಮಾಡಿದ್ದೀನಿ, ಜೊತೆಗೆ ಕೆಲವು ರೆಮಿಡೀಸ್ನ ಕೂಡ ಮಾಡಿದ್ದೀನಿ, ಎಲ್ಲದರಲ್ಲೂ ಅನುಕೂಲ ಆಗಿದೆ, ಆಗುತ್ತಿದೆ. ಆದರೆ ಒಂದು ಸಾಲ ತಗೊಳ್ಳೋದಕ್ಕೆ ಇನ್ನೊಂದು ಸಾಲ ಆಗ್ತಿದೆ, ಸಾಲದಿಂದ ಹೊರಗೆ ಬರಲು ಆಗುತ್ತಿಲ್ಲ, ದಯವಿಟ್ಟು ಒಂದು ಒಳ್ಳೆಯ ದಾರಿ ತಿಳಿಸಿ ಅಂತ. ಅಂದರೆ ಮೊದಲು ಅವರು ಹೇಳಿದ್ದಾರೆ, ನನಗೆ ಈ ಕೆಲವು ರೆಮಿಡಿಗಳನ್ನ ಮಾಡ್ಕೊಂಡಿರೋದ್ರಿಂದ, ಈ ಪರಿಹಾರಗಳನ್ನ ಮಾಡ್ಕೊಂಡಿರೋದ್ರಿಂದ ತುಂಬ ಅನುಕೂಲ ಆಗಿದೆ ಅಂತಂದ್ಬಿಟ್ಟು. ಅಂದರೆ ಒಂದು ಚೇಂಜಸ್ ಆಗ್ತಾ ಇದೆ, ಆ ಬದಲಾವಣೆ ಗೊತ್ತಾಗ್ತಾ ಇದೆ. ನೋಡಿ ಎಷ್ಟು ವಿಶೇಷವಾಗಿ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಬ್ರದರ್. ನಿಮ್ಮ ಮನಸ್ಸಿನ ಇಚ್ಛೆ ಎಲ್ಲ ಆ ತಾಯಿ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನೋಡಿ, ನಾವು ಏನೇ ಒಂದು ಕೆಲಸ ಮಾಡುವಾಗ ಒಂದು ಶ್ರದ್ಧೆ ಇಟ್ಟು ಮಾಡಿದರೆ ನಮಗೆ ಅದರಿಂದ ಈಗ ಒಂದೇ ಸಾರಿ ಎಲ್ಲ ಬದಲಾವಣೆ ಆಗಿಬಿಡಲ್ಲ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಆಗ್ತಾ ಇರುತ್ತೆ. ನಾವು ತಾಳ್ಮೆಯಿಂದ ಇರಬೇಕು ಅಷ್ಟೇ. ಯಾರು ತಾಳ್ಮೆಯಿಂದ ಇರ್ತಾರೋ ಅವರು ಜಯ ಅಂತೂ ಗಳಿಸೇ ಗಳಿಸ್ತಾರೆ, ಅದರಲ್ಲಿ ಇನ್ನೊಂದು ಮಾತೇ ಇಲ್ಲ. ಈಗ ನೋಡಿ, ಈ ನಮಗೆ ಹುಣ್ಣಿಮೆ ದಿನ ಹಾಗೂ ಅಮಾವಾಸ್ಯೆ ಆದಮೇಲೆ ಕೂಡ, ಅಮಾವಾಸ್ಯೆ ಹತ್ತಿರ ದಿನಗಳಲ್ಲೂ ಕೂಡ ಪೂರ್ಣಚಂದ್ರ ಬಂದೇ ಬರುತ್ತೆ ನಮಗೆ ಆ ದಿನಗಳಲ್ಲಿ. ಹಾಗೂ ತುಂಬ ವಿಶೇಷವಾಗಿ ಈ ಏಕಾದಶಿ ದಿನ ನೀವು ಈ ಪರಿಹಾರನ ಮಾಡಿಕೊಂಡಿದ್ದೆ ಆದರೆ ಎಷ್ಟೋ ಸಮಸ್ಯೆಗಳಿಂದ ಬೆಟ್ಟನೇ ಬಂದು ನಮ್ಮ ತಲೆ ಮೇಲೆ ಕುತ್ಕೊಂಡಿದೆ, ಹೊತ್ಕೊಂಡು ತಿರುಗ್ತಾ ಇದ್ದೀವಿ ಅಂತ ತುಂಬ ಜನ, ಅಂದರೆ ಬೆಟ್ಟ ಅಂದರೆ ಅಷ್ಟೊಂದು ಕಷ್ಟಗಳು ಅಂತಂದ್ಬಿಟ್ಟು ಅದನ್ನೆಲ್ಲ ಯಾವ ಥರ ನಾವು ಸರಿಸೋದು ಅನ್ನೋದು ತುಂಬ ಜನಕ್ಕೆ ಅದೇ ಒಂದು ಗೊಂದಲ ಆಗಿಬಿಟ್ಟಿರುತ್ತೆ ಸ್ನೇಹಿತರೆ. ನೋಡಿ, ಎಷ್ಟೊಂದು ಸರಳವಾಗಿ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡಿಕೊಂಡು ನೋಡಿದ್ರೆ ನಿಮಗೆ ಒಂದು ಬದಲಾವಣೆ ಅನ್ನೋದು ಒಂದೇ ಒಂದು ವಾರದಲ್ಲಿ ಗೊತ್ತಾಗ್ಬಿಡುತ್ತೆ. ಈಗ ಇದಕ್ಕೆ ಬೇಕಾಗಿರುವುದು ನಮಗೆ ಒಂದು ಗಾಜಿನ ಬಾಟ್ಲು, ವಾಟರ್ ಬಾಟ್ಲ್ ಥರನೂ ಬರುತ್ತೆ. ನಮಗೆ ಗಾಜಿನ ಬಾಟ್ಲೇ ಬೇಕು, ಬೇರೆದು ನೀವು ತಗೊಳ್ಳೋದಕ್ಕೆ ಹೋಗಬೇಡಿ. ಅದ್ರ ತುಂಬ ನೀರು ತುಂಬಿಸ್ಬಿಟ್ಟು ಕ್ಯಾಪ್ ಹಾಕಬೇಕು ಸ್ನೇಹಿತರೆ. ನಮಗೆ ಈ ಮೂನ್ ಬಂದಿರುತ್ತೆ, ಅಂದರೆ ಚಂದ್ರ ಬಂದಿರುವ ದಿನಗಳು, ಆ ದಿನಗಳೆಲ್ಲನೂ ರಾತ್ರಿ ನೀವು ಪೂರ ಚಂದ್ರ ಹಾಗೂ ಯೂನಿವರ್ಸ್ ಅಬ್ಸರ್ವ್ ಮಾಡ್ತಾ ಇರುತ್ತೆ. ನಾವು ಏನು ಕೇಳ್ಕೊಳ್ತೀವೋ ಅದನ್ನೆಲ್ಲನೂ ಅದು ಅಬ್ಸರ್ವ್ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಅದನ್ನು ಚಾರ್ಜ್ ಆಗೋದಕ್ಕೆ ನಾವು ಬಿಟ್ಬಿಡಬೇಕು. ಏನ ಈ ಬಾಟ್ಲ್ ತುಂಬ ನೀರು ತುಂಬಿಸ್ಬಿಟ್ಟು ನೀವು ಕ್ಯಾಪ್ ಹಾಕಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಕ್ಯಾಪ್ ಹಾಕೋದಕ್ಕೂ ಮುಂಚೆನೇ ಕೈ ಈ ಥರ ಕ್ಲೋಸ್ ಮಾಡಿಕೊಂಡು ಬಾಟ್ಲ್ ಮೇಲೆ ನಿಮಗೆ ಏನು ಕೋರಿಕೆ, ಕನಸು, ಆಸೆ, ಆಕಾಂಕ್ಷೆ ಏನಿರುತ್ತೆ ನೋಡಿ, ಅದನ್ನು ಮೊದಲು ನಾವು ಫಸ್ಟು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಏನು ಬೇಕು ಅನ್ನೋದ್ರ ಬಗ್ಗೆ ನಮಗೇನೆ ಒಂದು ಐಡಿಯಾ ಇರಬೇಕು, ಆ ಕೋರಿಕೆ ಒಂದು ಕ್ಲಾರಿಟಿ ಇರಬೇಕು. ಅದು ಸಕ್ಸಸ್ ಆಗೋದಕ್ಕೆ ನಾವು ಕೇಳ್ಕೊಳ್ತಾ ಇರೋದು ಯೂನಿವರ್ಸ್ ಹತ್ರ. ನಮಗೆ ಈ ಪ್ರಕೃತಿ ಅನ್ನೋದು ಎಷ್ಟು ವಿಶೇಷವಾಗಿ ಒಂದು ಬ್ಲೆಸ್ಸಿಂಗ್ ಕೊಡುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನೀವು ಕೇಳ್ಕೊಳ್ತಾ ಈ ಬಾಟ್ಲ್ ತುಂಬ ನೀರು ತುಂಬಿಸ್ಕೊಂಡು ಕ್ಯಾಪ್ ಹಾಕೋದಕ್ಕೆ ಮುಂಚೆನೇ ಕೈಯಲ್ಲಿ ಕ್ಲೋಸ್ ಮಾಡಿಕೊಂಡು ಒಂದು 5-10 ನಿಮಿಷ ನೀವು ಹಾಗೆ ಮೆಡಿಟೇಷನ್ ಮಾಡೋ ಥರ ಕುತ್ಕೊಂಡು ನಿಮ್ಮ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಕೆಲಸ, ಈ ಕನಸು, ಈ ಒಂದು ಆ್ಯಂಬಿಷನ್ ಏನೋ ಒಂದು ನಿಮ್ಮದು ಇರುತ್ತಲ್ವ, ಅದನ್ನು ಒಂದು ಕ್ಲಾರಿಟಿ ತಗೊಂಡು ನೀವು ಇದು ನಮಗೆ ಆಗಬೇಕು ಅಂತಂದ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಮೆಡಿಟೇಷನ್ ಮಾಡೋ ಥರ ಕೇಳ್ಕೊಳ್ಳಿ. ಕೇಳಿಕೊಂಡು ಅದನ್ನು ಕ್ಲೋಸ್ ಮಾಡಿಬಿಡಿ ಸ್ನೇಹಿತರೆ. ಕ್ಯಾಪ್ನ ಕ್ಲೋಸ್ ಮಾಡಿ ನಮಗೆ ಈ ಹೊರಗಡೆ ಒಂದು ಪ್ಲೇಸ್ ಅನ್ನೋದು ಇರುತ್ತೆ, ಆ ಜಾಗದಲ್ಲಿ ಇಡಬೇಕು. ಅಂದರೆ ಓಪನ್ ಪ್ಲೇಸಲ್ಲಿ ನೀವು ಇಡಬೇಕು. ನಮಗೆ ಈ ಆಕಾಶ ಅನ್ನೋದು ಆ ಗ್ಲಾಸನ್ನು ನೋಡ್ತಾ ಇರುತ್ತೆ. ಆ ರೀತಿಯಲ್ಲಿ ನಾವು ಆ ಬಾಟ್ಲನ್ನ ಆ ರೀತಿ ಇಟ್ಟುಬಿಟ್ಟು ಇದನ್ನು ಮಾರನೇ ದಿನ ತಗೊಂಡು ಅದು ಫುಲ್ ಡೇ ಎಲ್ಲ ಚಾರ್ಜ್ ಮಾಡಿರುತ್ತೆ ಸ್ನೇಹಿತರೆ. ಅದನ್ನು ತಗೊಂಡು ನಾವು ಮಕ್ಕಳಿಗೂ ಕುಡಿಸ್ಬೋದು, ನಾವು ಕುಡಿದು ಎಷ್ಟು ಆರೋಗ್ಯವಾಗಿ ಇರ್ತೀವಿ. ಹಾಗೂ ನಾವು ಏನು ಕೇಳ್ಕೊಂಡಿರ್ತೀವಿ ನೋಡಿ, ಅದು ಸುಸೂತ್ರವಾಗಿ ನೆರವೇರುತ್ತೆ. ಅದು ನೆರವೇರೋದಕ್ಕೆ ಒಂದು ಸೂಚನೆ ಕೂಡ ನಿಮಗೆ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ಎಷ್ಟು ಸುಲಭವಾಗಿ ಮಾಡ್ಕೊಳ್ಬಹುದು ನೋಡಿ. ಈ ರೀತಿಯಾದಂಥ ವಿಧಾನನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಯಾವ ಯಾವ ದಿನಗಳಲ್ಲಿ ಮಾಡ್ಕೊಳ್ಳೋದು ಅಂತ ಕೂಡ ಹೇಳಿದ್ದೀನಿ. ಆ ದಿನಗಳಲ್ಲಿ ತಪ್ಪದೇ ನೀವು ಮಾಡ್ಕೊಳ್ಳಿ. ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.